ಎಂ ಎಸ್ ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಂ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ದಿವಂಗತ ಶ್ರೀಮತಿ ತಾಯಮ್ಮ ಮತ್ತು ಶ್ರೀ ಡಿ ಅಡಿಕೆ ನಾರಾಯಣಪ್ಪನವರ ಸ್ಮರಣಾರ್ಥ ಲೇಖನ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿಯ ತಳವಾರ ಕ್ಲಸ್ಟರ್ನ ಟಿ ಹೊಸೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂವರು ಕಾಯಂ ಶಿಕ್ಷಕರು ಹಾಗೂ ಒಬ್ಬ ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದು, ಒಂದರಿಂದ ಏಳನೇ ತರಗತಿಯವರೆಗೆ ಸುಮಾರು ಮೂವತ್ತೈದು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಈ ಒಂದು ಶಾಲೆಯಲ್ಲಿ ವಿಶಾಲವಾದ ಆಟದ ಮೈದಾನವಿದ್ದು, ಮಕ್ಕಳೆಲ್ಲರೂ ಉತ್ಸುಕತೆಯಿಂದ ಕಲಿಯುತ್ತಿದ್ದಾರೆ. ಶಾಲಾ ಪರಿಸರ ಸುಂದರವಾಗಿದ್ದು, ಮಕ್ಕಳಲ್ಲಿನ ಕಲಿಕೆಯ ಗುಣಮಟ್ಟ ಉತ್ತಮವಾಗಿದೆ. ಈ ಶಾಲೆಯಲ್ಲಿ ಎಲ್ಲ ಬಡ ವಿದ್ಯಾರ್ಥಿಗಳು ಓದುತ್ತಿದ್ದು, ಮುಖ್ಯ ಶಿಕ್ಷಕಿಯರಾದ ಶ್ರೀಮತಿ ಲಕ್ಷ್ಮೀ ಮೇಡಮ್ರವರು ಸ್ನೇಹ ಜೆರಾಕ್ಸ್ ಸುರೇಶ್ರವರಲ್ಲಿ, ಸರ್, ನಮ್ಮ ಶಾಲೆಯಲ್ಲಿ ಬಡ ಮಕ್ಕಳು ಓದುತ್ತಿದ್ದಾರೆ, ಅವರಿಗೆ ಲೇಖನ ಸಾಮಗ್ರಿಗಳ ಒಂದು ಕೊಡುಗೆ ನೀಡಬೇಕಾಗಿ ಕೇಳಿಕೊಂಡಾಗ ತಕ್ಷಣ ನಮಗೆ ಜ್ಞಾಪಕ ಬಂದಿದ್ದು ಕೊಡುಗೈ ದಾನಿಯಾದ ಶ್ರೀಯುತ ಡಿ ಎನ್ ಬಸವರಾಜರವರು. ಸುಮಾರು ಹತ್ತು ಸಾವಿರ ಬೆಲೆ ಬಾಳುವ ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಇವರ ಕಿರಿಯ ಪುತ್ರರಾದ ನಿತಿನ್ ಬಿ ರವರು ಉಪಸ್ಥಿತರಿದ್ದರು ಹಾಗೂ ಚಿಂತಾಮಣಿ ತಾಲೂಕು ಸರ್ಕಾರಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಮಂಜುನಾಥ್ರವರು ಉಪಸ್ಥಿತರಿದ್ದರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವೀರಶೈವ ಲಿಂಗಾಯತ ಮಹಾಸಭಾದ ನಿರ್ದೇಶಕರು ಹಾಗೂ ಸ್ನೇಹ ಜೆರಾಕ್ಸ್ನ ಮಾಲೀಕರಾದ ಶ್ರೀಯುತ ಸುರೇಶ್ ಅವರು ಉಪಸ್ಥಿತರಿದ್ದರು ಹಾಗೂ ಇನ್ನೋರ್ವ ಚಿಕ್ಕಬಳ್ಳಾಪುರ ಜಿಲ್ಲಾ ವೀರಶೈವ ಲಿಂಗಾಯತ ಮಹಾಸಭಾದ ನಿರ್ದೇಶಕರು ಹಾಗೂ ಅಡಿಕೆ ವ್ಯಾಪಾರಿಗಳಾದ ಶ್ರೀಯುತ ಸಿ ವಿ ಮಣಿಕಂಠರವರು ಉಪಸ್ಥಿತರಿದ್ದರು ಹಾಗೂ ಚಿಂತಾಮಣಿಯ ದೊಡ್ಡ ಪಿಳ್ಳಪ್ಪನವರ ಮೊಮ್ಮಗ ಹಾಗೂ ಕೆ ಎಂ ಜಿ ಸೈಕಲ್ ಶಾಪ್ನ ಮಾಲೀಕರಾದ ಶ್ರೀ ಗುರುಪ್ರಸಾದ್ರವರು ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು ಹಾಗೂ ಶಾಲಾ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಲಕ್ಷ್ಮೀ ರಮೇಶ್ರವರು ಸ್ವಾಗತಿಸಿದರು ಹಾಗೂ ಮತ್ತೋರ್ವ ಶಿಕ್ಷಕಿಯಾದ ಶ್ರೀಮತಿ ನಳಿನಾ ಮೇಡಮ್ರವರು ಇಡೀ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ಶ್ರೀಮತಿ ತಾಯಮ್ಮ ಮತ್ತು ಅಡಿಕೆ ಡಿ ನಾರಾಯಣ ನಾರಾಯಣಪ್ಪನವರ ಸ್ಮರಣಾರ್ಥ ಡಿ ಎನ್ ಬಸವರಾಜರವರು ನಮ್ಮ ಶಾಲೆಗೆ ಲೇಖನ ಸಾಮಗ್ರಿಗಳು ಹಾಗೂ ಪುಸ್ತಕಗಳ ವಿತರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮವನ್ನ ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನು ಹಾಡಲಿರುವರು ದಿವ್ಯಾ ಮತ್ತು ತಂಡ.
ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರತಿಷ್ಠಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಪುಟಾಣಿಗಳಿಗೆ ಧನ್ಯವಾದಗಳು. ಈಗ ವೇದಿಕೆಯಲ್ಲಿರುವ ಎಲ್ಲರಿಗೂ ಸ್ವಾಗತವನ್ನ ಕೋರಬೇಕಾಗಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಲಕ್ಷ್ಮೀ ಮೇಡಮ್ ರವರನ್ನ ಕೋರ್ತಾ ಇದ್ದೀನಿ.
ಎಲ್ರಿಗೂ ಮಧ್ಯಾಹ್ನದ ಶುಭೋದಯಗಳು. ಇಂದು ನಮ್ಮ ಶಾಲೆಯಲ್ಲಿ ಒಂದು ವಿಶೇಷವಾದಂತಹ ಒಂದು ಸಮಾರಂಭ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಶ್ರೀಮತಿ ತಾಯಮ್ಮ ಮತ್ತು ಅಡಿಕೆ ಡಿ ನಾರಾಯಣಪ್ಪರವರ ಸ್ಮರಣಾರ್ಥ ಡಿ ಎನ್ ಬಸವರಾಜು ಸರ್ ಅವರಿಂದ ಲೇಖನ ಸಾಮಗ್ರಿಗಳ ಹಾಗೂ ಪುಸ್ತಕಗಳ ವಿತರಣೆ ಸಮಾರಂಭವನ್ನ ಇಲ್ಲಿ ನಾವು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಮಾಜದಲ್ಲಿ ಸಾಕಷ್ಟು ಜನ ಶ್ರೀಮಂತರು ಇದ್ದಾರೆ, ಎಲ್ಲಾ ರೀತಿ ಒಂದು ಮಧ್ಯಮ ವರ್ಗದವರು ಇದ್ದಾರೆ, ಬಡವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಆದ್ರೆ ಅದರಲ್ಲಿ ಒಂದು ಕೆಲವರಿಗೆ ಮಾತ್ರ ಒಂದಷ್ಟು ಮಕ್ಕಳಿಗೆ ಸಹಾಯ ಮಾಡೋಣ ಅನ್ನೋಂಥ ಮನಸ್ಥಿತಿ ಬರುವಂಥದ್ದು ಸಾಧ್ಯ ಆಗುತ್ತೆ. ಹಾಗಾಗಿ ಆ ಒಂದು ನಿಟ್ಟಲ್ಲಿ ನಾನು ಒಂದು ದಿನ ಸರ್ ಅವ್ರನ್ನ ಸಂಪರ್ಕ ಮಾಡಿದೆ, ಹ್ಮ್ ಇವ್ರು ಸುರೇಶ್ ಸರ್ ಅವ್ರನ್ನ ಸಂಪರ್ಕ ಮಾಡಿದೆ. ಅವರು ಆಯ್ತು ಮೇಡಮ್, ನಾನು ವಿಚಾರಿಸ್ಬಿಟ್ಟು ಹೇಳ್ತೀನಿ ಅಂದ್ರು. ಆಮೇಲೆ ಅವರ ಮಾರ್ಗದರ್ಶನದಲ್ಲಿ ನಾನು ಸರ್ ಅವ್ರ ಮನೆಗೆ ಹೋದೆ, ಬಸವರಾಜ ಸರ್ ಅವ್ರ ಮನೇಲಿ. ಅವ್ರು ಎರಡು ಜಾಸ್ತಿ ಮಾತೇ ಆಡ್ಲಿಲ್ಲ, ಮಾತೇ ಆಡಿದ್ರೆ ಆಯ್ತು ಅಂತ ಒಪ್ಕೊಂಡು ಇವತ್ತು ಶಾಲೆ ಮಕ್ಕಳಿಗೆಲ್ಲಾನು ಇಷ್ಟೊಂದು ಅವ್ರ ಸ್ವಂತ ಹಣದಿಂದ ಇಷ್ಟೊಂದೆಲ್ಲ ಮಾಡ್ತಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಇದೆಲ್ಲ ಉಪಯೋಗ ಆಗ್ಲಿ ಅನ್ನೋ ನಿಟ್ಟಲ್ಲಿ ಅವ್ರು ಇವತ್ತು ಬರ್ಬೇಕಾಗಿತ್ತು, ಅಕಸ್ಮಾತ್ ಆಗಿ ಬರೋದಕ್ಕಾಗ್ಲಿಲ್ಲ. ನಾನು ಫಸ್ಟ್ ಅವ್ರಿಗೆ ಎಲ್ಲರ ಕಡೆಯಿಂದ, ನಮ್ಮ ಶಾಲೆ ವತಿಯಿಂದ, ಸಿಬ್ಬಂದಿ ವತಿಯಿಂದ, ಮಕ್ಕಳ ವತಿಯಿಂದ, ಎಸ್ ಡಿ ಎಂ ಸಿ ವತಿಯಿಂದ, ಊರಿನ ವತಿಯಿಂದ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ, ಪರೋಕ್ಷವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಫಸ್ಟ್ ಬಸವರಾಜ ಸರ್ ಅವರಿಗೆ ಸ್ವಾಗತವನ್ನ ಬಯಸಿದೆ. ಈಗ ನೆಕ್ಸ್ಟ್ ಅವರ ಮಗನಾದಂತಹ ನಿತಿನ್ ರವರಿಗೆ ನಮ್ಮೆಲ್ಲರ ಪರವಾಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನನಗೆ ನಮ್ಮ ಫ್ಯಾಮಿಲಿಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪರಿಚಿತರಾಗಿದ್ದಂತಹ ಶ್ರೀಯುತ ಸುರೇಶ್ ಸರ್ ಅವ್ರಿಗೆ ನನಗೊಂದು ಅವಕಾಶ ಇವತ್ತು ಅವರಿಗೆ thanks ಹೇಳೋದಕ್ಕೆ. ಅವರು ಸಾಕಷ್ಟು ರೀತಿಯಲ್ಲಿ ನಮ್ಗೆ ಸಹಾಯ ಮಾಡಿದ್ದಾರೆ, ಜೆರಾಕ್ಸ್ ಆಗ್ಬೋದು, ಎಲ್ಲಾ ವಿಷಯಗಳಲ್ಲೂ ಸಹಾಯ ಮಾಡಿರುವಂತಹ ನಮ್ಮ ಆಪ್ತರು. ಅವ್ರಿಗೆ ನಿಮ್ಮೆಲ್ಲರ ವತಿಯಿಂದ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಮಕ್ಕಳು ಚಿಕ್ಕ ಮಕ್ಕಳಾಗಿದ್ದಾಗ ಸೈಕಲ್ಗಳನ್ನ ನಾವು ತಗೊಳ್ಳೋದಿಕ್ಕೆ ನಾವು ಸರ್ ಅವ್ರ ಅಂಗಡಿಗೆ ಹೋಗ್ತಾ ಇದ್ವಿ. ರಿಪೇರಿ ಬಂದ್ರು ಸಹ ಅವ್ರ ಅಂಗಡಿಗೆ ಹೋಗಿ ನಾವು ಮಾಡಿಸ್ಕೊಂಡ್ ಬರ್ತಿದ್ವಿ. ಅವ್ರು ತುಂಬಾ ಚಿರಪರಿಚಿತರು ನಮ್ಗೆ ಗುರು ಸರ್ ಅವರು. ಅವರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮಣಿ ಸರ್ ಅವ್ರಿಗೂ ಸಹ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ನಮ್ ಜೊತೆನೆ ಅಪಾಯಿಂಟ್ ಆಗಿ ಹಾಗೆ ಮಿಡ್ಲ್ ಸ್ಕೂಲಲ್ಲಿ ಸೇವೆಯನ್ನ ಮಾಡಿ ಮುಂದೆ ಈಗ ಅವ್ರು ಪ್ರಮೋಷನ್ ಅನ್ನ ಪಡೆದಿದ್ದಾರೆ ಸರ್ ಅವರು, ಮಂಜುನಾಥ್ ಅಂತ ಹೇಳ್ಬಿಟ್ಟು ಸರ್, ಅವ್ರಿಗೂ ಎಲ್ಲರ ಪರವಾಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಎಸ್ ಡಿ ಎಂ ಸಿ ಅವರು ಸುಮಾರು ಜನ ಮಾರ್ಕೆಟ್ ಅಲ್ಲಿ ಮತ್ತೆ ಈ ಫ್ಯಾಕ್ಟ್ರಿಗಳಲ್ಲಿ ಕೆಲ್ಸಕ್ಕೆ ಹೋಗಿದ್ದಾರೆ. ಬರೋ ಒಂದು ಇದಿತ್ತು, ಆಶಾಭಾವನೆ ಇತ್ತು. ಅವರೆಲ್ಲ ಅಲ್ಲಿ ಇಲ್ಲಿ ಮಗ್ನರಾಗಿರೋದ್ರಿಂದ ಬರೋದಕ್ಕಾಗ್ಲಿಲ್ಲ. ಹಾಗಾಗಿ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ಸದಸ್ಯರಿಗೂ, ಆಮೇಲೆ ಎಲ್ಲ ಮಕ್ಕಳಿಗೂ, ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವ್ರಿಗೂ ಎಲ್ರಿಗೂ ಸಹ ಈ ಒಂದು ಸಮಾರಂಭಕ್ಕೆ ಪರೋಕ್ಷವಾಗಿ ಅವ್ರಿಗೆ ಪ್ರತ್ಯಕ್ಷವಾಗಿ ಎಲ್ರಿಗೂ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೀನಿ.
ಒಂದು ಸಮಾರಂಭಕ್ಕೆ ಸ್ವಾಗತವನ್ನು ಬಯಸಿದಂತಹ ಶ್ರೀಮತಿ ಲಕ್ಷ್ಮೀ ಮೇಡಮ್ ರವರಿಗೆ ಅನಂತ ಅನಂತ ಧನ್ಯವಾದಗಳು. ಬಂದಿರತಕ್ಕಂತಹ ಅತಿಥಿಗಳಾದಂತಹ
ಶಾಲೆ ಟಿ ಹೊಸೂರು ಶಾಲೆಯ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರು ಶಿಡ್ಲಘಟ್ಟ ತಾಲೂಕಿನ ಪಿಂಡಪಾಪನಹಳ್ಳಿಯಲ್ಲಿ ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸಾಕಷ್ಟು ಹೆಸರನ್ನು ಪಡೆದಿದ್ದಾರೆ. ಯಾಕಂದ್ರೆ ನಾವು ಶಿಡ್ಲಘಟ್ಟ ತಾಲೂಕಲ್ಲಿ ನೋಡ್ತಾನೆ ಇದ್ವಿ. ಯಾಕಂದ್ರೆ ಆ ಶಾಲೆ ಎಷ್ಟೊಂದು ಕೀರ್ತಿ ಅಲ್ಲಿರುವಂತ ಮುಖ್ಯ ಶಿಕ್ಷಕರು ಹೇಳ್ತಾ ಇದ್ರು ನಮಗೆ. ಮುನ್ನಾಯಣಪ್ಪ ಸರ್ ಅವರು ಯಾವಾಗಲೂ ಹೇಳ್ತಾ ಇದ್ರು, ನಾವು ಉತ್ತಮ ಶಿಕ್ಷಕಿಯನ್ನ ಕಳ್ಕೊಂಡಿದ್ವಿ ಸರ್ ಅಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಾಗ. ಯಾಕಂದ್ರೆ ಅವರು ಈ ಒಂದು ಶಾಲೆಗೆ ಬಂದ್ಮೇಲೆ ಕೂಡ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಯಾಕಂದ್ರೆ ಇವರವ್ರು ಕೂಡ ನಮ್ಗೆ ಹೇಳ್ತಾ ಇರ್ತಾರೆ, ಯಾಕಂದ್ರೆ ನಾವು ಸಾಕಷ್ಟು ಸ್ನೇಹಿತರಿದ್ದಾರೆ ಇಲ್ಲಿ, ಅವ್ರು ಸೊ ಹೇಳ್ತಾನೆ ಇರ್ತಾರೆ ನಮ್ಗೆ, ಸರ್ ಮೇಡಮ್ ಅವ್ರು ಬಂದ್ಮೇಲೆ ತುಂಬಾ ಸಾಕಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅಂತ. ಅದೇ ರೀತಿ ಮೇಡಮ್ ಅವರು ಒಮ್ಮೆ ನಮ್ಮ ಸ್ನೇಹಿತರಾದ ಸುರೇಶ್ ಅವ್ರನ್ನ ಕೇಳ್ಕೊಂಡಾಗ, ಅದೇ ರೀತಿ ನಮ್ಮ ಸೋದರ ಅವರಂತ ಶ್ರೀಮತಿ ಡಿ ಎನ್ ಬಸವರಾಜ್ ಅವರು, ಆಯ್ತು ಸರ್ ಮಕ್ಕಳಿಗೆ ನಾವು ಯಾವ ರೀತಿ ಬೇಕಾದ್ರೂ ಒಂದು ಸೇವೆಯನ್ನ ಮಾಡೋಣ ಅಂತೇಳಿ ಅವರು ಆದ್ರಿಂದ ಒಪ್ಕೊಂಡು ಮಕ್ಕಳಿಗೆ ಈ ಒಂದು ಲೇಖನ ಸಾಮಗ್ರಿಗಳನ್ನ ಕೊಡೋದಕ್ಕೆ ಒಪ್ಕೊಂಡ್ರು. ಅದೇ ರೀತಿ ನಾವು, ಯಾಕೆಂದ್ರೆ ಕೆಲವರು ಬಲಗೈಯಲ್ಲಿ ಕೊಡೋದನ್ನ ಎಡಗೈ ಗೊತ್ತಿರಲ್ಲ ಅಂತ ಒಬ್ಬ ಸ್ವಭಾವದವರು ನಮ್ಮ ಮಾವ ಅವರು. ಯಾಕೆಂದ್ರೆ ಅವ್ರು ಯಾವತ್ತೂ ಅಷ್ಟೇ ನನ್ನ ಹೆಸರು ಎಲ್ಲೂ ಬರ್ಕೊಡ್ದು ಅಂತ ಹೇಳ್ತಾರೆ ಅವರು. ಮೊನ್ನೆ ಅಲ್ಲಿಗೂ ನಾವು ಕರೆದು ಕೂಡ ಅವ್ರು ಬರ್ಲಿಲ್ಲ ಅಂತ ಒಬ್ಬ ದಾನಿಗಳವರು. ಯಾಕಂದ್ರೆ ಅವ್ರ ತಾಯಿಯವರು ಕೂಡ ಅಷ್ಟೇ ದಾನ ಮಾಡೋದ್ರಲ್ಲಿ ಎತ್ತಿದ ಕೈ ಆಗಿದ್ರು, ಸುಮಾರು ಕಡೆ ಅವರು ದಾನ ಮಾಡಿದ್ದಾರೆ. ಅದೇ ರೀತಿ ಮಗ ಕೂಡ ಅದೇ ರೀತಿನೇ ಆ ಒಂದು ಗುಣವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಇವತ್ತು ಭಗವಂತನು ಅವರ ಅವ್ರಿಗೂ ಮತ್ತು ಅವರ ಕುಟುಂಬದವ್ರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಅವರಲ್ಲಿ ಕೇಳ್ಕೊಳ್ತಾ, ನಿಮ್ಗೆಲ್ರಿಗೂ ಅಷ್ಟೇ ಇವತ್ತು ಈ ಒಂದು ಲೇಖನ ಸಾಮಗ್ರಿ ಕೊಡ್ತಾ ಇದ್ದಾರೆ. ನೀವೆಲ್ಲ ಅದನ್ನ ಸದುಪಯೋಗ ಪಡಿಸ್ಕೋಬೇಕೆಲ್ಲ ಮಕ್ಕಳು ಎಲ್ಲ ನೀಟಾಗಿ ಅದನ್ನ ನಿಮ್ಮ ಶಿಕ್ಷಕರು ಏನ್ ಹೇಳ್ಕೊಡ್ತಾ ಅದ್ರಲ್ಲಿ ನೀಟಾಗಿ, ಯಾಕಂದ್ರೆ ಫೋರ್ ಲೈನ್ ಬುಕ್ ಇದೆ, ಟೂ ಲೈನ್ ಬುಕ್ ಇದೆ, ಬಾಕ್ಸ್ ಬುಕ್ ಇದೆ ಅಲ್ವಾ? ಫೋರ್ ಲೈನ್ ಬುಕ್ ಅಲ್ಲಿ ಏನ್ ಬರಿತೀವಿ ನಾವು? ಇಂಗ್ಲಿಷ್ ಅಂಡ್ ಹಿಂದಿ ಕೂಡ ಅದ್ರಲ್ಲಿ ಬರಿತೀವಲ್ವಾ? ಟೂ ಲೈನ್ ಬುಕ್ ಅಲ್ಲಿ ಕನ್ನಡ ನೀಟಾಗಿ ಬರೀಬೇಕು. ಬಾಕ್ಸ್ ಬುಕ್, ಬಾಕ್ಸ್ ಲೈನ್ ಗೊತ್ತಲ್ಲ ನಮ್ಗೆ, ಬಾಕ್ಸ್ ಟೇಬಲ್ಸ್ ಟೇಬಲ್ಸ್ ಎಲ್ಲ ನೀಟಾಗಿ, ಯಾಕಂದ್ರೆ ನಿಮಗೆ ಉತ್ತಮ ಶಿಕ್ಷಕರಿದ್ದಾರೆ ಎಲ್ಲ ಎಲ್ಲ ನಮ್ ಪರಿಚಯ ಇರೋರು ಉತ್ತಮ ಶಿಕ್ಷಕರು. ಆ ನಿಮ್ಮ ಶಾಲೆ ಕೂಡ ತುಂಬಾ ಚೆನ್ನಾಗಿದೆ. ನೀವಿನ್ನೂ ಮಕ್ಕಳನ್ನ ಕರ್ಕೊಂಬರ್ಬೇಕು, ನಿಮ್ಮ ಫ್ರೆಂಡ್ಸ್ನೆಲ್ಲ ಈ ಶಾಲೆಗೆ ಬಂದು ಸೇರಿಸಿ ಅಂತ. ಯಾಕಂದ್ರೆ ಕಾನ್ವೆಂಟ್ಗಳಿಗೆ ಹೋಗ್ತಾ ಇದ್ರೆ ಎಲ್ಲ ಆ ಕಾನ್ವೆಂಟ್ ಹಾವಳಿಗಳನ್ನ ತಪ್ಪಿಸ್ಬೇಕು. ಯಾಕಂದ್ರೆ ನಿಮ್ ಶಾಲೆ ನಿಮ್ಮೂರಲ್ಲಿ ನೋಡಿ ದೊಡ್ಡ ಹೈಸ್ಕೂಲಲ್ಲಿ ಕೂಡ ಇಲ್ಲಿ ಕಾಂಪೌಂಡ್ ಅಂತ ಒಂದು ದೊಡ್ಡ ಕಾಂಪೌಂಡ್ ಕೂಡ ಇದೆ. ಆ ನೀವೆಲ್ಲ ಮಕ್ಕಳು ಎಲ್ಲ ಹೇಳ್ಬೇಕಲ್ಲ, ಬೇರೆ ಎಲ್ಲೆಲ್ಲಿ ಶಾಲೆಗೆ ಸೇರ್ತಾ ಇದ್ರೆ ಅವರು ನಮ್ಮ ಶಾಲೆಗೆ ಬನ್ನಿ, ಉತ್ತಮ ಶಿಕ್ಷಕರಿದ್ದಾರೆ ಬನ್ನಿ ಅಂತ ನೀವು ಕರ್ಕೊಂಡು ಬರ್ಬೇಕು. ಅಂತ ಒಂದು ಉತ್ತಮ ಶಾಲೆಯಲ್ಲಿ ಈ ದಿನ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ನಿಮಿತ್ತ ನಮ್ಗೆಲ್ರಿಗೂ ಸಂತೋಷವಾದ ಒಂದು ವಿಷಯ ಅಂತ ಹೇಳ್ತಾ, ಆ ದಯವಿಟ್ಟು ಇನ್ನು ಮುಂದೆ ಇನ್ನೂ ಈ ಒಂದು ಶಾಲೆಗೆ ಬೇಕಾದಂತ ವಸ್ತು ರೂಪಗಳಲ್ಲಿ ಆ ಇನ್ನೂ ಹಲವಾರು ದಾನಿಗಳಿದ್ದಾರೆ. ಮುಂದೆ ಅವರು ದಾನ ನೀಡಲಿ, ನಾವು ಸಂಪರ್ಕಿಸ್ತೀವಿ, ಇನ್ನು ಏನೇನು ಸೌಲಭ್ಯಗಳಿದೆ ಅದನ್ನ ಕೊಡ್ಸೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನ ಮುಕ್ತಾಯ ಮಾಡ್ತೇನೆ.
ಮಾಡ್ಬೇಕು ಅನ್ನೋ ಗುಣ ಇರೋದಿಲ್ಲ, ಹೌದಲ್ವಾ? ಸ ಬಸವರಾಜ್ ಸರ್ ಅವರು ಅವರ ತಂದೆ ತಾಯಿಯ ಸ್ಮರಣಾರ್ಥ ಬೇರೆ ಕಡೆ ಅವರು ಸೇವೆ ಮಾಡ್ಬೇಕು ಅಂದ್ರೆ ನಮ್ಗೆ ಎಷ್ಟೋ ಅವಕಾಶಗಳಿತ್ತು. ಆದ್ರೆ ಮಕ್ಕಳು, ಯಾಕಂದ್ರೆ ಮಕ್ಕಳು ಯೂಸ್ ಮಕ್ಕಳಿಗೆ ಸಹಾಯ ಮಾಡಿದ್ರೆ ವಿದ್ಯೆಯನ್ನ ನಾವು ಪಡ್ಕೊಂಡ್ರೆ ಅದು ಲೈಫ್ ಲಾಂಗ್ ಇರುತ್ತೆ, ಹೌದಲ್ವಾ? ಅಂತ ವಿದ್ಯೆಯನ್ನ ಪಡ್ಕೊಳ್ಳೋದಕ್ಕೆ ನಿಮ್ಗೆ ಲೇಖನ ಸಾಮಗ್ರಿಗಳು ಮತ್ತೆ ಬುಕ್ಸ್ ಉಪಯೋಗ ಆಗ್ಲಿ ಅಂತ ದೊಡ್ಡ ಮನಸ್ಸಿಂದ ನಮ್ಮ ಶಾಲೆಗೆ ಇವೆಲ್ಲ ಸೌಕರ್ಯಗಳನ್ನ ಕೊಡ್ಬೇಕು ಅಂತ ಅತ್ ಅತ್ಯುತ್ತಮವಾಗಿ ಒಂದೆರಡು ಮಾತುಗಳಲ್ಲಿ ಮುಗಿಸಿದಂತಹ ಶ್ರೀಯುತ ಮಂಜುನಾಥ್ ಸರ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ.
ಎಲ್ಲದನ್ನು ನೀಟಾಗಿ ಸದುಪಯೋಗ ಮಾಡ್ಕೋಬೇಕು, ಅರ್ಥ ಆಯ್ತಾ? ನಿಮ್ಮ ಮ ಓಕೆ, ಈ ಎರಡು ಮಾತುಗಳನ್ನು.
ನಾವು ಓದೋವಾಗ ನಮ್ಗೆ ಬುಕ್ಸೇ ಕೊಡ್ಸೋರೇ ಇರ್ತಾ ಇರ್ಲಿಲ್ಲ. ಅಲ್ಲಿ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ, ಲಾಸ್ಟ್ ಇಯರ್ ಬುಕ್ಸ್ ಇರುತ್ತಲ್ವಾ, ಆ ಬುಕ್ಸ್ ಅಲ್ಲಿ ಉಳಿದಿರುತ್ತೆ ಪೇಜಸ್, ಅದನ್ನೆಲ್ಲ ಹಾಕೊಂಡು ಬುಕ್ ಬೈಂಡಿಂಗ್ ಮಾಡಿಸ್ಕೊಂಡು ನಾವು ಮತ್ತೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಯೂಸ್ ಮಾಡ್ತಾ ಇದ್ವಿ. ಆದ್ರೆ ಈಗ ನಿಮ್ಗೆ ನೋಡಿ ಇಷ್ಟೊಂದು ಲೇಖನ ಸಾಮಗ್ರಿಗಳನ್ನ ಬುಕ್ಸ್ ಅನ್ನ ಕೊಡ್ತಾ ಇದ್ದಾರೆ. ಇದನ್ನ ಯಾವ್ದು ಒಂದು ಪೇಜ್ನ ಬೆಲೆ ನಮ್ಗೆ ಇವಾಗ ಅರ್ಥ ಆಗಲ್ಲ. ಮುಂದಕ್ಕೆ ನಾವು ಮುಂದೆ ಹೋಗ್ತೀವಲ್ವಾ, ಆವಾಗ ನಾವ್ ಅವಾಗ ಓದ್ಕೊಂಡಿದ್ರೆ ಇವತ್ ನಾವು ಒಂದ್ ಕೆಲ್ಸದಲ್ಲಿ ಹೋಗ್ತಾ ಇರ್ತಾ ಇದ್ವಿ ಅಂತ ನೀವು ಅನ್ಕೊಂತೀರಾ, ಹೌದಲ್ವಾ? ಅದಕ್ಕೆ ಆ ಒಂದು ಸಾಮಗ್ರಿಯ ಬೆಲೆ ಅರಿತು ನಿಮ್ಗೆ ವಿದ್ಯೆ ಬುದ್ಧಿ ನೀಡ್ಲಿ ಅಂತ ಕೇಳ್ತಾ ಈ ಒಂದು ನನ್ನ ಎರಡು ಮಾತುಗಳನ್ನ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ.